ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Mamata Patil. ಇದು ಸಮ್ಮರ್ ಕ್ಯಾಂಪ್ನ day2. ಸೊ ಮೊದಲಿಗೆ ಬ್ರೇಕ್ಫಾಸ್ಟ್ ಸಿಂಪಲ್ ಆಗಿ ಇಡೀ ದಿನ ಎನರ್ಜೆಟಿಕ್ ಆಗಿರುವಂಥ ಬ್ರೇಕ್ಫಾಸ್ಟ್ ಕೊಟ್ಟಿದ್ದರು. ಎಲ್ಲ ರೀತಿಯಂಥ ಎವ್ರಿ ಡೇ ಇದೇ ರೀತಿ ಇರುತ್ತೆ. ಫ್ರೂಟ್ಸು, ಸ್ಪ್ರೌಟ್ಸ್ ಅಥವಾ ಎರಡು ರೀತಿಯಾದಂಥ ಬ್ರೇಕ್ಫಾಸ್ಟ್ ಪ್ರತಿದಿನ ಇರುತ್ತೆ. ಇವತ್ತು ಸ್ವಲ್ಪ ಸ್ಪೆಷಲ್ ಅಂಥೇಳಿ ಮೂರು ರೀತಿಯಾದಂಥ ಒಂದು ಬ್ರೇಕ್ಫಾಸ್ಟನ್ನು ಕೊಟ್ಟಿದ್ದರು. ಪ್ಯಾನ್ ಕೇಕ್ ಇತ್ತು, ರೋಲ್ ಇತ್ತು ಮತ್ತು ಬ್ರೆಡ್ ಆ್ಯಂಡ್ ಜಾಮ್ ಇತ್ತು. ಓವರಾಲ್ ಆಗಿ ಈ ರೀತಿಯಾಗಿ ಬ್ರೇಕ್ಫಾಸ್ಟ್ ಪ್ಲ್ಯಾಟರ್ ಕಾಣಿಸ್ತಾ ಇತ್ತು. ಸೊ ನಾವು ಸಮ್ಮರ್ ಕ್ಯಾಂಪ್ ಇರೋದ್ರಿಂದ ನಮಗೆಲ್ಲ ಸ್ಪೋರ್ಟ್ಸ್ ವೇರಲ್ಲಿ ಬರೋದಕ್ಕೆ ಹೇಳಿದರು. ಸ್ಕೂಲ್ ರೂಲ್ ಅಂದಮೇಲೆ rule. So I am also wearing sports dress. So ಅದಾದ ನಂತರ ಡೇ 2ನ ಅಜೆಂಡಾ ಏನು ಅಂತ ಹೇಳೋದಕ್ಕೆ ಎಲ್ಲರನ್ನ ಕರೆಸಿದ್ರು. ಅದಾದಮೇಲೆ ಎಲ್ಲರೂ ತಮ್ಮ ತಮ್ಮ ಒಂದು ಸ್ಕೆಡ್ಯೂಲ್ ಆದಂಥ ಆ್ಯಕ್ಟಿವಿಟಿಯನ್ನು ಮಾಡೋದಕ್ಕೆ ಹೋದ್ವಿ. ಡೇ 1 ತುಂಬಾ ಹೆಕ್ಟಿಕ್ ಆಗಿತ್ತು, ಡೇ 2 ಕೂಡ ಅಷ್ಟೇ ಹೆಕ್ಟಿಕ್ ಆಗಿತ್ತು. ಬಟ್ ಚಿಕ್ಕ ಮಕ್ಕಳಿಗೆ ಅಪ್ರಿಷಿಯೇಟ್ ಮಾಡಬೇಕು. ನೋಡಿ, ಗ್ರೇಡ್ 1ನ ಮಕ್ಕಳು ಯಾವ ರೀತಿಯಾಗಿ ಎನರ್ಜೆಟಿಕ್ ಆಗಿ ಹೋಗ್ತಾ ಇದ್ದಾರೆ ಅಂತ. ಅದೇ ನೋಡಿ ಗ್ರೇಡ್ 9ನ ಮಕ್ಕಳು ಯಾವ ರೀತಿಯಾಗಿ ಕೂತಿದ್ದಾರೆ ಅಂತ. ಚಿಕ್ಕ ಮಕ್ಕಳಿಗೆ ಕಂಪೇರ್ ಮಾಡಿದರೆ ದೊಡ್ಡೋರಿಗೆ ಅಷ್ಟೇ ಎನರ್ಜಿ ಇರೋದಿಲ್ಲ. ಅದಾದಮೇಲೆ ಡಬಲ್ ರೋಪ್ ಬ್ರಿಡ್ಜ್. ಸೊ ಇವರು ಟ್ರೈನರ್ ಇದ್ದಾರೆ, ಇವರು ಟ್ರೈನಿಂಗನ್ನು ಕೊಡ್ತಾಯಿದ್ರು. ರಾಕ್ ಕ್ಲೈಂಬಿಂಗ್ ಅಂದರೆ ಹೇಗೆ ಮಾಡೋದು ಅಂಥೇಳಿ, ಬಾಡಿ ಜಾಬ್. ಇದನ್ನು ಮಕ್ಕಳು ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದರು. ತುಂಬ ಫನ್ನಿಯಾಗೂ ಅನಿಸುತ್ತೆ ನೋಡೋದಕ್ಕೆ. ಸ್ವಲ್ಪ ಸ್ಕೇರಿ ಆದರೂ ಕೂಡ ಇದು ಬಾಡಿ ಜಾಬ್ ತುಂಬ ಪ್ರೊಟೆಕ್ಟಿವ್ ಆಗಿರುತ್ತೆ. ಯಾವ ಮಕ್ಕಳಿಗೂ ಹರ್ಟ್ ಆಗಿಲ್ಲ. ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ. ಮಕ್ಕಳಷ್ಟೇ ಅಲ್ಲ, ಟೀಚರ್ಸು ಕೂಡ ಆಡಿದರು. ನೀವು ಟಕೇಶಿಸ್ ಕ್ಯಾಸಲ್ ನೋಡ್ತಾ ಇದ್ದರೆ ಈ ಒಂದು ಗೇಮ್ ನಿಮಗೆ ನೆನಪಾಗುತ್ತೆ. ತುಂಬ ಅಂದರೆ ತುಂಬ ನಕ್ಕು ನಕ್ಕು ಸಾಕಾಯಿತು. ತುಂಬ ಫನ್ನಿಯಾಗಿತ್ತು ಗೇಮ್ ಬಂದುಬಿಟ್ಟು. ಅದಾದಮೇಲೆ ಬೌನ್ಸಿ. ಎಲ್ರಿಗೂ ಗೊತ್ತಿರೋ ಹಾಗೆ ಮಕ್ಕಳು ತುಂಬಾ ಬೌನ್ಸಿಯನ್ನು ಎಂಜಾಯ್ ಮಾಡ್ತಾರೆ. ಬೌನ್ಸಿ ಆದಮೇಲೆ ಸ್ವಲ್ಪ ಫನ್ ಟೈಮ್ ಆಗಿರಲಿ ಅಂಥೇಳಿ ಎಂಗೇಜ್ಮೆಂಟ್ಗೋಸ್ಕರ ನಾವು ಟೀಚರ್ಸ್ ಎಲ್ಲ ಕೂತ್ಕೊಂಡು ಅಂದರೆ ಸೇರಿಕೊಂಡು ಗ್ರೌಂಡಲ್ಲೇ ಡಾನ್ಸ್ ಮಾಡ್ತಾಯಿದ್ವಿ. So it's a fun time. Loud speakers ಎಲ್ಲ ಹಾಕಿದ್ರು, ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ನಾರ್ತ್ ಅಮೇರಿಕಾದಲ್ಲಿ ಯಾವ ರೀತಿ ಸಮ್ಮರ್ ಕ್ಯಾಂಪ್ ಇರುತ್ತಲ್ಲ, ಅದೇ ರೀತಿಯಾದಂಥ ಒಂದು ಸಮ್ಮರ್ ಕ್ಯಾಂಪನ್ನು ಆರ್ಗನೈಸ್ ಮಾಡಿದರು. ಬೈ the way, ಇವತ್ತು ಡೇ 2 ಹೌಸ್ ಡ್ರೆಸ್ ಇತ್ತು, ಸಮ್ಮರ್ ಕ್ಯಾಂಪ್ನ ಡ್ರೆಸ್ ಇರಲಿಲ್ಲ. ಅದಾದಮೇಲೆ ನಾವು ಹೋದ್ವಿ ಏರೋಬೆ ಲ್ಯಾಬ್. ಇದು ಎಕ್ಸ್ಪೆರಿಮೆಂಟಲ್ ಲ್ಯಾಬ್. ಇದು ನಮ್ಮ ಸ್ಕೂಲಲ್ಲಿ ಸ್ಟಾರ್ಟ್ ಆಗಿದೆ. ಇಡೀ ಬಿಹಾರದಲ್ಲೇ ಮೊದಲನೇ ಬಾರಿಗೆ ನಮ್ಮ ಸ್ಕೂಲಲ್ಲಿ ಈ ಒಂದು ಏರೋಬೆ ಲ್ಯಾಬ್ ಸ್ಟಾರ್ಟ್ ಆಗಿದೆ. ನೋಡ್ಬೋದು ಎಷ್ಟು ಹ್ಯೂಮಂಗಸ್ ಆಗಿ ಈ ಒಂದು ಫ್ಲೋರ್ ಇದೆ ಅಂಥೇಳಿ. ದೊಡ್ಡದೊಂದು ಸ್ಪೇಸನ್ನು ಕೊಟ್ಟಿದ್ದಾರೆ. ಎಲ್ಲ ರೀತಿಯ ಮಾಡೆಲ್ಸ್ ಇದೆ. ಇವತ್ತು ನಮಗೆ ಏರೋಪ್ಲೇನ್ ಹೇಗೆ ಹಾರುತ್ತೆ ಅನ್ನೋದ್ರ ಬಗ್ಗೆ ಬೇಸಿಕ್ ಕಾನ್ಸೆಪ್ಟ್ಸ್ ಎಲ್ಲ ತಿಳಿಸ್ಕೊಡ್ತಾ ಇದ್ರು. ತುಂಬ ಮಾಡೆಲ್ಸ್ ಇದೆ ಅಲ್ಲಿ, 3D models ಎಲ್ಲವನ್ನು ಎಕ್ಸ್ಪೆರಿಮೆಂಟಲ್ ಲರ್ನಿಂಗ್ ಅಂತ ಹೇಳಿದ್ನಲ್ಲ, ಅವರು ಎಲ್ಲವನ್ನ ಕಲಿಸ್ಕೊಡ್ತಾರೆ ಬೇಸಿಕ್ಕಾಗಿ. ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ ಅದಕ್ಕೆ. ನಿಮಗೆ ಇಷ್ಟ ಇದ್ದರೆ, ಅಂದರೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಆಪ್ಟ್ ಮಾಡ್ಬೋದು. ಸೊ ಅದಕ್ಕಾಗಿ ಅವರು ಸಮ್ಮರ್ ಕ್ಯಾಂಪಲ್ಲಿ ಅಂದರೆ ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿಗೆ ಆಗಿ ಇನ್ಕ್ಲೂಡ್ ಮಾಡಿದರು. ಇಲ್ಲಿ ಏರೋಬೇನ್ನ ಲ್ಯಾಬ್ನ ಟೀಚರ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ನಮಗೆ ಡೆಮೋ ಕೂಡ ತೋರಿಸಿದ್ರು ಯಾವ ರೀತಿ ಏರೋಪ್ಲೇನ್ ಹಾರುತ್ತೆ ಅಂಥೇಳಿ. ಇದು ಆ್ಯಕ್ಚುಲಿ ಹಾರುತ್ತೆ, ಸ್ಪೇಸ್ ಚಿಕ್ಕದಾಗಿರೋದ್ರಿಂದ ಒಳಗಡೆನೇ ಅದನ್ನು ಓಡಿಸ್ತಾ ಇದ್ರು.
मछली जैसे कर रहा है।
ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಅದಾದಮೇಲೆ ಎಲ್ಲರ ಫೇವ್ರೆಟ್ ರೇನ್ ಡಾನ್ಸ್ ಕೂಡ ಅರೇಂಜ್ ಮಾಡಿದ್ರು ಸ್ಕೂಲಲ್ಲಿ. ಅಫ್ಕೋರ್ಸ್ ಸ್ಕೂಲಲ್ಲಿ ಅವರು ರೇನ್ ಡಾನ್ಸನ್ನು ಅರೇಂಜ್ ಮಾಡಿದ್ರು. ನೋಡಿ ಯಾವ ರೀತಿಯಾಗಿ ಮಕ್ಕಳೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ ಅಂಥೇಳಿ. ಮುಂಚೆನೇ ಮಕ್ಕಳಿಗೆಲ್ಲ ತಿಳಿಸ್ಕೊಟ್ಟಿತ್ತು, ಇವತ್ತು ಸ್ವಿಮ್ ಸೂಟ್ ತರಬೇಕು ಅಂಥೇಳಿ ಡೇ 2ಗೆ. ತುಂಬ ಜನ ಹಾಸ್ಟೆಲಲ್ಲೇ ಇರ್ತಾ ಇರೋದ್ರಿಂದ ಅವರು ಅಲ್ಲಿಂದನೇ ಮುಂಚೆಯಿಂದನೇ ಕ್ಯಾರಿ ಮಾಡಿದರು. ಅದಾದಮೇಲೆ ಸ್ವಿಮ್ಮಿಂಗ್, ಇದು ಕೂಡ ಮಕ್ಕಳು ತುಂಬಾ ಎಂಜಾಯ್ ಮಾಡಿದರು. ಯೂಶ್ವಲಿ ನಮ್ಮ ಸ್ಕೂಲಲ್ಲಿ ಸ್ವಿಮ್ಮಿಂಗ್ ಕ್ಲಾಸಸ್ ಇರುತ್ತೆ. ಇವತ್ತು ಸ್ಪೆಷಲ್ ಆಗಿ ಈ ರೀತಿಯಾಗಿ ದೊಡ್ಡ ದೊಡ್ಡ ಒಂದು ಬಲೂನ್ಸ್ ಎಲ್ಲ ಅರೇಂಜ್ ಮಾಡಿದ್ರು. ಮ್ಯೂಸಿಕ್ ಎಲ್ಲ ಇತ್ತು, ಮಕ್ಕಳು ತುಂಬಾ ಎಂಜಾಯ್ ಮಾಡಿದರು. ನಮಗೂ ಕೂಡ ಅಂದರೆ ಟೀಚರ್ಸ್ಗೂ ಕೂಡ ಆಪರ್ಚುನಿಟಿ ಇತ್ತು ಇದನ್ನೆಲ್ಲ, ಅಂದರೆ ನಾವು ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದಾಗಿತ್ತು. ಆದರೆ ಒಂದು ರೆಸ್ಪಾನ್ಸಿಬಿಲಿಟಿ ಕೊಟ್ಟಾಗ ಅದನ್ನು ನಿಭಾಯಿಸೋಕ್ಕೆ ನನಗೆ ಜಾಸ್ತಿ ಇಷ್ಟ ಆಗುತ್ತೆ. ಸೊ ಹೀಗಾಗಿ ನಾನು ಯಾವುದೇ ಒಂದು ಸ್ಪೋರ್ಟ್ಸಲ್ಲಿ, ಆ್ಯಕ್ಟಿವಿಟೀಸಲ್ಲಿ ಇವತ್ತು ನಾನು ಪಾರ್ಟಿಸಿಪೇಟ್ ಮಾಡಿರಲಿಲ್ಲ. ಸೊ ಮಕ್ಕಳು ಹೇಗೆ ಎಂಜಾಯ್ ಮಾಡ್ತಾ ಇದ್ದೀರಲ್ಲ ಅದನ್ನೇ ನೋಡಿ ನಾನು ಖುಷಿ ಪಡ್ತಾ ಇದ್ದೆ. ನೋಡಿ ಓವರಾಲ್ ಆಗಿ ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂತೇಳಿ. ಅದಾದಮೇಲೆ ಲಂಚ್ ಅಂತೂ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಇವತ್ತು ಚೈನೀಸ್ನ ಥೀಮನ್ನು ಇಟ್ಟಿದ್ದರು. ಕ್ಯಾಬೇಜು ಮತ್ತು ಫ್ರೈಡ್ ರೈಸ್ ನೋಡ್ಬೋದು, ಪನ್ನೀರ್ ಮಂಚೂರಿಯನ್, ಗೋಬಿ ಮಂಚೂರಿಯನ್, ನೂಡಲ್ಸ್. ಮಕ್ಳಿಗೆ ತುಂಬ ಅಂದರೆ ತುಂಬ ಯೂಶ್ವಲಿ ಚೈನೀಸ್ ಅಂದರೆ ಇಷ್ಟ ಆಗುತ್ತೆ. ರೆಗ್ಯುಲರ್ ಮೆನ್ಯೂವಲ್ಲೂ ಕೂಡ ಚೈನೀಸ್ ಇದೆ, ಬಟ್ ಇವತ್ತು ತುಂಬ ಸ್ಪೆಷಲ್ ಆಗಿತ್ತು. ಡೆಸರ್ಟ್ಸ್ ಕೂಡ ಇತ್ತು, ಮಿಲ್ಕ್ ಶೇಕ್ ಇತ್ತು, ಕೋಲ್ಡ್ ಡ್ರಿಂಕ್ಸ್ ಇತ್ತು, ಮಾಕ್ಟೇಲ್ಸ್ ಇತ್ತು, ತುಂಬ ವೆರೈಟಿ ಇತ್ತು. ಮಕ್ಕಳಂತೂ ತುಂಬ ಖುಷಿ ಖುಷಿಯಿಂದ ಎಲ್ಲವನ್ನ ಎಂಜಾಯ್ ಮಾಡಿದರು. ತುಂಬ ಟೇಸ್ಟಿ ಕೂಡ ಇತ್ತು. ಜನರಲಿ ಯಾವ ರೀತಿ ಇರುತ್ತಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಟೇಸ್ಟಿಯಾಗಿ ಇವತ್ತು ಅವರು ಆರ್ಗನೈಸ್ ಮಾಡಿದರು. ಲಂಚ್ ಪ್ಲ್ಯಾಟರನ್ನು ತೋರಿಸ್ತಾ ಇದ್ದೀನಿ, ಯಾವೆಲ್ಲ ಡಿಶಸ್ ಇತ್ತು ಅಂಥೇಳಿ ನೋಡ್ಬೋದು ನೀವು. ಲಂಚ್ ಆದಮೇಲೆ ಫ್ರೆಂಡ್ಸ್ ಜೊತೆ ಒಂದಿಷ್ಟು ಫೋಟೋಗಳನ್ನು ತೆಗೆಸ್ಕೊಂಡ್ವಿ, ನಮ್ಮ ಟೀಮ್ ಜೊತೆ ಒಂದಿಷ್ಟು ಫೋಟೋಸ್ಗಳನ್ನು ತೆಗೆದುಕೊಂಡ್ವಿ. ಅದಾದ ನಂತರ ಈವ್ನಿಂಗ್ ರಿಫ್ರೆಶ್ಮೆಂಟ್ ಮತ್ತು ಚೈನೀಸ್, ನಾನು ಹೇಳಿದ್ನಲ್ಲ ಚೈನೀಸ್ ಥೀಮ್ ಇತ್ತು ಅಂಥೇಳಿ, ಫ್ರೆಂಚ್ ಸಾರಿ ರೋಲ್ ಕೊಟ್ಟಿದ್ದರು. ಅದಾದಮೇಲೆ ಜ್ಯೂಸ್ ಕೂಡ ಇತ್ತು, ಮಾಕ್ಟೇಲ್. ಇದು centre of the attraction summer ಕ್ಯಾಂಪ್ನ hot air balloon ನೋಡಬಹುದು. ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಅಂತೇಳಿ. ತುಂಬ ಟೆಂಪ್ರೇಚರ್ ಹೈ ಇದೆ ಇಲ್ಲಿ, 45ರಿಂದ 47 ಟೆಂಪ್ರೇಚರ್ ಇದೆ. ಅದರಲ್ಲೂ ಕೂಡ ಮಕ್ಕಳು ಹಾಟ್ ಏರ್ ಬಲೂನನ್ನು ಎಂಜಾಯ್ ಮಾಡ್ತಾ ಇದ್ದಾರೆ. ತುಂಬ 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 ಅಂದರೆ ತುಂಬ ಫುಲ್ಫಿಲ್ಲಿಂಗ್ ಆಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ. ಎಲ್ರಿಗೂ ಒಂದೊಳ್ಳೆ ಆಪರ್ಚುನಿಟಿಯನ್ನು ಸ್ಕೂಲ್ ಆರ್ಗನೈಸ್ ಮಾಡಿತ್ತು. ನಾನಂತೂ ನೋಡಿನೇ ತುಂಬ ಖುಷಿಪಟ್ಟೆ. ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಸಮ್ಮರ್ ಕ್ಯಾಂಪ್ ನಮ್ಮ ಸ್ಕೂಲಲ್ಲಿ ಆರ್ಗನೈಸ್ ಮಾಡಿದರು ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ do like, share and subscribe to my channel. Thank you for watching. Bye, take care.